Hi friends, ಎಲ್ರಿಗೂ ನಮಸ್ಕಾರ. ಇವತ್ತು day fifty, ninety days ಚಾಲೆಂಜಲ್ಲಿ fifty days ಆಯ್ತು ನೋಡಿ. ಎಸ್, ನೆಕ್ಕಿಂದ ವಾರ್ಮಪ್ ಸ್ಟಾರ್ಟ್ ಮಾಡಿ, ವಾರ್ಮಪ್ ಸ್ಟಾರ್ಟ್ ಮಾಡಿ, ನೆಕ್ಕಿಂದ ವಾರ್ಮಪ್ ಸ್ಟಾರ್ಟ್ ಮಾಡಿ, ಸ್ಕ್ವಾಟ್ಗೆ ಎಂಡ್ ಮಾಡಿ. ದಯವಿಟ್ಟು ಫ್ರೀ ಎಕ್ಸಸೈಸ್ ಮಾಡಬೇಕು ನೋಡಿ. ಫ್ರೀ ಎಕ್ಸಸೈಸ್ ತುಂಬ ಜನ ಮಾಡಲ್ಲ, ಫ್ರೀ ಎಕ್ಸಸೈಸ್ ಮಾಡಿ. ಎಸ್, ಇವತ್ತು ನಾನು ಮಾಡ್ತಾರೆ ಅಂತ ಎಕ್ಸಸೈಸ್ ಬಂದುಬಿಟ್ಟು ಬ್ಯಾಕ್ ಮತ್ತು ಬೈಸೆಪ್ಸ್ ಮಾಡ್ತೀನಿ ನೋಡಿ. ಎಸ್, ಬ್ಯಾಕ್ ಬೈಸೆಪ್ಸ್ ಲೈಟಾಗಿ ಮಾಡ್ಕೊತೀನಿ ಸ್ವಲ್ಪ. ಎಸ್, ಒಂದು ಮೂರು ಮೂರು ವೇರಿಯೇಷನ್ ಹೇಳ್ತೀನಿ ಯಾವ ಥರ. ಎಸ್, ದಯವಿಟ್ಟು ಫ್ರೀ ಎಕ್ಸಸೈಸ್ ಮಾಡ್ಕೊಳ್ಳಿ. ತುಂಬ ಜನ ಫ್ರೀ ಎಕ್ಸಸೈಸ್ ಮಾಡಲ್ಲ ನೋಡಿ. ಎಕ್ಸಸೈಸ್ ಮಾಡೋಕ್ಕೆ ಮುಂಚೆ ದಯವಿಟ್ಟು ಒಂದು ಐದರಿಂದ ಒಂದು ಆರು ನಿಮಿಷದಲ್ಲಿ ಮುಗಿದ್ಬಿಡುತ್ತೆ. ಫ್ರೀ ಮಾಡ್ಕೋಬೇಕು ನೋಡಿ, ಫ್ರೀ. ಎಸ್, ಫಿಫ್ಟಿ ಡೇಸ್ ಆಯ್ತು ನೋಡಿ. ಓಕೆ ಓಕೆ ಬ್ಯಾಲೆನ್ಸ್ ಮಾಡ್ತಾ ಅಂದರೆ ಬ್ಯಾ ಡಯಟು ಬ್ಯಾಲೆನ್ಸಲ್ಲಿ ಸ್ವಲ್ಪ ಮಾಡ್ತಾಯಿದ್ದೀನಿ. ಸ್ವಲ್ಪ ಕಾರ್ಬ್ಸ್ ಕಮ್ಮಿ ಮಾಡಿದ್ದೀನಿ, ಸ್ವಲ್ಪ ಬರ್ನಿಂಗ್ ಜಾಸ್ತಿ ಆಗಿದೆ. ಸ್ವಲ್ಪ ಎವ್ರಿಡೇ ಅದೇ ಸ್ಟೆಪ್ಸ್ ಎಲ್ಲ ಕೌಂಟ್ ಮಾಡ್ಕೊತಾ ಇದ್ದೀನಿ. ಕ್ಯಾಲ್ರಿ ಎಷ್ಟು ಅಂದರೆ ಬ್ಯಾಲೆನ್ಸಲ್ಲಿ ಇದ್ದೀನಿ ಸ್ವಲ್ಪ. ಒಂದು ಫಿಫ್ಟಿ ಅಂದರೆ ಎಸ್ ಎಷ್ಟಿತ್ತು ನಂದು ವೆಯ್ಟು? ಸಿಕ್ಸ್ಟಿ ನೈನ್ ಪಾಯಿಂಟ್ ಇತ್ತು ಅನ್ಸುತ್ತೆ. ಒಂದು fifty one fifty sorry seventy nine six seventy six point ನೈನಲ್ಲಿ ಇತ್ತು. ಇವಾಗ ಒಂದು seventy one seventy one point ನೈನಲ್ಲಿದೆ. S, ನೋಡೋಣ ನೈಂಟಿ ಡೇಸಲ್ಲಿ ಏನೇನಾಗುತ್ತೆ. ಬಟ್ ನೋಡಿ, ನಾನು ಅದೇ ನಾನು ಏನು ಸ್ಟಾರ್ಟ್ ಮಾಡಿದ್ದೇನೆಂದರೆ ತುಂಬ ಹೆಲ್ತು ಹಾಳಾಗ್ಬಿಟ್ಟಿತ್ತು. ಅಂದರೆ ಫಿಟ್ನೆಸ್ ಇಲ್ಲ, ಸ್ಟ್ಯಾಮಿನಾ ಇಲ್ಲ, ಸ್ಟ್ರೆಂತ್ ಅಂದರೆ ಆ್ಯಕ್ಟಿವಿಟಿ ಕಮ್ಮಿ ಪರ್ಸೆಂಟೇಜಲ್ಲಿತ್ತು. ಅದರಿಂದ ನೋಡಿ ಲೆಗ್ ಮಾಡಿ ಆಮೇಲೆ ಬಾಕ್ಸ್ ಮಾಡಿ ಎಲ್ಲ ನೋವ್ತಾ ಇದೆ. ಇವಾಗ ನಾವು ಸ್ಟಾರ್ಟ್ ಆಗಿದೆ. ಅಂದರೆ ಹಾಗೆ ನೋಡಿ, ಅದು ಒಂದು ಒಂದು ಏಯ್ಟೀನ್ ಅವರ್ಸ್ ಟ್ವೆಂಟಿ ಅವರ್ಸ್ ಆಗ್ತಿದ್ದಂಗೆ ಇರುತ್ತೆ. ಬಟ್ ಅದು ಲೆಗ್ ಮಾಡಿದ್ದೆ, ಅದ್ರ ಆದಮೇಲೆ ತಿರ್ಗಾ ಬಾಕ್ಸ್ ಆಯಿತು, ಅದು ಕಷ್ಟ ಆಗುತ್ತೆ ನೋಡಿ ಹಂಗೆ. ಎಸ್, ನೈಂಟಿ ಡೇಸಲ್ಲಿ ಯಾವ ಥರ ನೋಡೋಣ ಏನೇನು ಆಗುತ್ತೆ. ಫಿಸಿಕಲ್ ಅಂದರೆ ನನ್ನ ಹೆಲ್ತ್ ತುಂಬ ಹಾಳಾಗ್ಬಿಟ್ಟಿತ್ತು. ಅಂದರೆ ಫಿಸಿಕಲ್ ಆ್ಯಕ್ಟಿವಿಟಿ ಇರಲಿಲ್ಲ. ಅಂದರೆ ನಾರ್ಮಲ್ ಅಲ್ಲೇ ಫ್ಲೋರಲ್ಲಿ ಓಡಾಡ್ತಾ ಇದ್ದಾರೆ, ಬಟ್ ಪರ್ಟಿಕ್ಯುಲರ್ ಎಕ್ಸಸೈಸ್ ಅಂತ ಸ್ಟಾರ್ಟ್ ಮಾಡಿಲ್ಲ, ಮಾಡಬೇಕು ಅಂತ ಮಾಡಿರೋದು ನೋಡಿ. ದಯವಿಟ್ಟು ಅದೇ ನೋಡಿ, ನಾನು ತುಂಬ ಜನ ಅನ್ಕೊತೀರ ಫಿಕ್ಸ್ ಎಕ್ಸಸೈಸ್ ಮಾಡಬೇಕು, ಜಾಯ್ನ್ ಆಗಬೇಕು ಜಿಮ್ಗೆ ಏನಾದರೂ ಅಂತೀರ. ದಯವಿಟ್ಟು ಬೇಗ ಆದಷ್ಟು ಬೇಗ ಜಾಯ್ನ್ ಆಗಿ ಎಕ್ಸಸೈಸ್ ಸ್ಟಾರ್ಟ್ ಮಾಡಿ, ಆರೋಗ್ಯ ನೋಡ್ಕೊಳ್ಳಿ. ನೀವು ಆರೋಗ್ಯ, ನಿಮ್ಮ ಆರೋಗ್ಯ ಚೆನ್ನಾಗಿದ್ದರೆ ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ ಅಲ್ವಾ? ತುಂಬ ನೋಡಿ ಹೀಗೆ ನೋಡಿ, ನನ್ನ ಫ್ರೆಂಡ್ ಒಂದು ಕತೆ ಹೇಳ್ತಾ ಇದ್ದವನು. ಅಂದರೆ ಹೆಲ್ತ್ ಹಿಂಗೆ ಹಾಳಾಗ್ಬಿಟ್ಟು ಆ ನಾಳೆ ದಿನ ಅಡ್ಮಿಟ್ ಆಗಿಬಿಟ್ಟು ಹಾಸ್ಪಿಟ್ಲಿಗೆ ಅಡ್ಮಿಟಾಗಿ ತುಂಬ ಹೆಲ್ತೆಲ್ಲ ಹಾಳು ಮಾಡ್ಕೊಂಡು ಬೇರೆ ಎಲ್ಲ ನೋಡಿ. ಅಂದರೆ ಅದ್ರ ಜೊತೆಗೆ ಆರೋಗ್ಯ ನೀವು ಕರೆಕ್ಟಾಗಿರಬೇಕು. ಅದರಿಂದ ಸ್ಮೋಕು ಡ್ರಿಂಕ್ಸ್ ಎಲ್ಲ ಮಾಡಿದರೆ ಹಾಳು ಮಾಡಿಕೊಂಡು ನೀವು ನಿಮ್ಮ ಹೆಲ್ತ್ ಹಾಳು ಮಾಡ್ಕೊಂಡು ನಾಳೆ ದಿನ ಮದುವೆ ಆಗ್ತೀರಾ, ನೀವು ನಾಳೆ ದಿನ ಹೋಗ್ಬಿಡ್ತೀರಾ. ಹೋಗ್ಬಿಟ್ಮೇಲೆ ಅವ್ರ ಮಕ್ಕಳೆಲ್ಲ ಹೆಂಗೆ ಅಂತೀನಿ, ಹೆಂಡ್ತಿ ಮಕ್ಕಳು ಅವರೆಲ್ಲ ಹೆಂಗೆ ಜೀವನ ನೋಡಿ. ತುಂಬ ಎಲ್ಲ ಪ್ರತಿಯೊಬ್ಬರು ಅದು ಏನೇ ಆಗಲಿ ನಿಮ್ಮ ಆರೋಗ್ಯ ನೋಡ್ಕೋಬೇಕು. ನಾನು ಯಾವತ್ತು ಇವತ್ತೇ ಹೋದರೂ ಜೀವನ ಆರೋಗ್ಯವಾಗಿ ಹೋಗ್ಬೇಕು ಅನ್ನೋದು ನೋಡೋದು. ಹೋಗಲಿ, ಏನು ತೊಂದರೆ ಇಲ್ಲ, ಹೋಗ ಭೂಮಿ ಮೇಲೆ ಬಂದಮೇಲೆ ಎಲ್ಲ ಹೋಗಲೇಬೇಕು. ಬಟ್ ನಿಮ್ಮ ಕೈಯಲ್ಲಿರುತ್ತೆ ಏನೇನು ಮಾಡಬೇಕು ಏನೇನಿಲ್ಲ ಅನ್ನೋದು, ಏನು ತಿನ್ನಬೇಕು ಏನು ತಿನ್ನಬಾರ್ದು ಅನ್ನೋದು ಅಲ್ವಾ? ಆದಷ್ಟು ನೋಡ್ಕೋಬೇಕು. ಡಾಕ್ಟ್ರು ಎಷ್ಟು ಉಗಿದ್ರು ಆರೋಗ್ಯಕರ ಏನು ಸ್ಮೋಕು ಡ್ರಿಂಕ್ಸು ಹೆಲ್ದಿ ಫುಡ್ ಏನು ಅನ್ಹೆಲ್ದಿ ಫುಡ್ ತಿನ್ಕೊಂಡು ಏನು ಹಿಂಗೆ ಹಂದಿ ಥರ ಇರೋದಲ್ಲ ನೋಡಿ. ಆರೋಗ್ಯ ನೋಡ್ಕೋಬೇಕು ಚೆನ್ನಾಗಿ. ಅಂದರೆ ಸಿಕ್ಕ ಸಿಕ್ಕಿದೆಲ್ಲ ತಿನ್ನೋದಲ್ಲ ನೋಡಿ. ಅದು ಹಂದಿ ಆದರೂ ತಿಂದ್ಬಿಟ್ಟು ಹೆವಿ ಬರ್ನ್ ಮಾಡುತ್ತೆ ಅದು, ಅಂದರೆ ಓಡಾಟ ಜಾಸ್ತಿ ಅದರದ್ದು. ಬಟ್ ನಿಮ್ಮದು ಫಿಸಿಕಲ್ ಆ್ಯಕ್ಟಿವಿಟಿ ತಿನ್ನೋರು ಹೆವಿ ಅಷ್ಟೆಲ್ಲ ತಿನ್ನಬಾರ್ದು, ತಿಂದರೂ ಕರಗಿಸ್ಬೇಕು ನೋಡಿ. ಎಸ್, ಆರೋಗ್ಯ ನೋಡ್ಕೊಳ್ಳಿ ದಯವಿಟ್ಟು. ಆರೋಗ್ಯ ನೀವೆಲ್ಲ ನಿಮ್ಮ ನಿಮ್ಮದು ಆರೋಗ್ಯಕ್ಕಿಂತ ನಿಮ್ಮ ಮನೇಲಿ ಇರ್ತಾರೆ ನೋಡಿ, ಅವರಿಗೆ ನಾಳೆ ದಿನ ಹಿಂಸೆ ಕೊಡೋಕೆ ಹೋಗ್ಬೇಡಿ. ಎಸ್, ಫಸ್ಟ್ ಎಕ್ಸಸೈಸ್ ಬಂದ್ಬಿಟ್ಟು lat pull down, second exercise ಬಂದುಬಿಟ್ಟು ಬೈಸಿಪ್ಸ್ ಕರ್ಲ್ ನೋಡಿ. ಬೈಸಿಪ್ಸಲ್ಲಿ ಫಸ್ಟ್ ಬೈಸಿಪ್ಸ್ ಕರ್ಲ್ ಮಾಡ್ಕೋಬೇಕು. ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ಕೋಬೇಕು ನೋಡಿ. ಯಾವುದೇ ಎಕ್ಸಸೈಸ್ ಮಾಡಿದ್ರೂ ನೀವು ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. Lifting, breathe out, slow breathe in. ಆ ಮಸಲ್ಗೂ ಮೈಂಡ್ಗೂ ಆ ರಿಲೇಷನ್ಶಿಪ್ ಬಿಲ್ಡ್ ಆಗಬೇಕು ಚೆನ್ನಾಗಿ. ಅದೇ ಮಸಲ್ ಮೆಮೊರಿ ನೋಡಿ. ಕೆಲವರು ಎಷ್ಟೋ ದಿನ ಆದ್ರೂ ಫಿಟ್ಟಾಗಿರ್ತಾರೆ. ಸ್ವಲ್ಪ ಏನಾದರೂ ಒಂದು ಪುಷಪ್ ಪುಷಪ್ ಅದು ಪುಲ್ಲಪ್ ಮಾಡಿಬಿಟ್ರೆ ಬೇಗ ಬೇಗ ಪಂಪ್ ಬೇರೆ ಥರ ನೋಡಿ. ಅದಕ್ಕೆ ಮಸಲ್ ಮೆಮೊರಿ ಇರುತ್ತೆ ಅವ್ರಿಗೆ. ಈಸಿ ಬೇಗ ಟ್ರ್ಯಾಕ್ ನೋಡಿ. ಒಂದು ಸತಿ ಹೋಗಿರ್ತಾರೆ ರೂಟ್ಗೆ ಅಲ್ವಾ, ಅದು ಈಸಿ ಹೋಗ್ಬಿಟ್ಟು ಬರೋದು. ಅದೇ ಅದೇ ಹೊಸ ರೋಡ್ಗೆ ಯಾವುದಾದ್ರೂ ಓದಬೇಕಾದ್ರೆ ಕಷ್ಟ ನೋಡಿ. ಬಿಗಿನರ್ಸು ಅಷ್ಟೇ, ಸ್ಟಾರ್ಟ್ ವಿತ್ ಗ್ರ್ಯಾಜುವಲಾಗಿ ಹೋಗಿ ಟ್ರೈನರ್ನ ಕೇಳಿ ಎಲ್ಲ ಪ್ರತಿಯೊಂದು ಹೇಳ್ಕೊಡ್ತಾರೆ. ಬಿಫೋರ್ ಬರ್ಬೇಕಾದ್ರೆ ಏನು ತಿನ್ಕೊಂಬರ್ಬೇಕು ಅಂತ. ತುಂಬ ಜನ ಇವಾಗಂತೂ ಹೆವಿ ಸೋಷಿಯಲ್ ಮೀಡಿಯಾ ಅಲ್ಲಿ ಇಲ್ಲಿ ಅದು ಇದು ನೋಡ್ಬಿಡ್ತಾರೆ. ಹೆವಿ ನನಗಂತೂ ಬರ್ತಾರೆ, ಕೇಳ್ತಾ ಇರ್ತಾರೆ, ಸರ್ ಕ್ರಿಯೇಟಿನ್ ತೊಗೋಬೋದಾ, ಅದು ತೊಗೋಬೋದಾ, ಇದು ತೊಗೋಬೋದಾ ಅಂತ. First you start with basic build ಆಗಿ, ಸ್ಟ್ರೆಂತ್ ಆಗಿ, ಸ್ಟ್ಯಾಮಿನಾ ಆಗಲ್ಲ, ಅದು ನೆಕ್ಸ್ಟ್ ಲೆವೆಲ್ ಥಿಂಕ್ ಮಾಡ್ಬೇಕು ನೀವು. ಬರ್ತಿದ್ದಂಗೆ ಸಪ್ಲಿಮೆಂಟ್ಸು ಅದು ಇದು ಅವೆಲ್ಲ ಸಜೆಸ್ಟ್ ನಾನಂತ್ರ ಸಜೆಸ್ಟ್ ಮಾಡಲ್ಲ ನೋಡಿ. ವೇ ಪ್ರೋಟೀನ್ ಒಂದು ಹೇಳ್ತೀನಿ, ಮಲ್ಟಿವಿಟಮಿನ್ ಕ್ಯಾಪ್ಸುಲ್ ಓಕೆ. ಅದು ನೆಕ್ಸ್ಟ್ ಲೆವೆಲ್ ಹೋಗ್ತಾ ಹೋಗ್ತಾ ನಿಮ್ಮ ಫುಡ್ಡು ಎಲ್ಲ ನೋಡಿಕೊಂಡು ಇವ್ನಿಗೆ ಆಗುತ್ತಾ ಆಗಲ್ವಾ ಅಂತ ಹೇಳಿ ಫುಡ್ಡಲ್ಲಿ ತೊಗೊತಾದ್ರೆ ಏನು ಬೇಕಾಗಲ್ಲ ನಿಮಗೆ. ಇವಾಗ ಏನು ರಿಕ್ವೈರ್ಮೆಂಟ್ ಏನಿದೆ ಅಂತ ನೋಡ್ಕೋಬೇಕು ನಿಮ್ಮದು. ಎಸ್, ಲ್ಯಾಟ್ ಪುಲ್ ಡೌನ್ ಆಯಿತು, ಬೈಸೆಪ್ಸ್ ಕರ್ಲ್ ಆಯಿತು. ಇವಾಗ ರೋಯಿಂಗ್ ನೋಡಿ. ಇದು ರೋಯಿಂಗಲ್ಲಿ ಸಪೋರ್ಟ್ ತೊಗೊಳೋದು ಈ ಥರ ಸ್ಕ್ವಾಟ್ ಪೊಸಿಷನಲ್ಲಿ ಫುಲ್ಲು ತೊಗೊಂಡು ಹ್ಯಾಂಡಲ್ಸ್ ನೋಡಿ. ನಾರ್ಮಲ್ ರಾಡಲ್ಲಿ ಕ್ಲೋಸ್ ಕ್ಲೋಸ್ ವಿ ಗ್ರಿಪ್ ಇರುತ್ತೆ, ಇದು ಹ್ಯಾಂಡಲಲ್ಲೇ ನೋಡಿ ವೈಡ್ ಬರಬೇಕು. Full breathe out, slow breathe in ನೋಡಿ. ಟ್ರೈ ಮಾಡಿ. ಅಡ್ವಾನ್ಸ್ ಲೆವೆಲ್ ಇದು ಒಂದು ಸ್ವಲ್ಪ ನೆಕ್ಸ್ಟ್ ಲೆವೆಲ್ ನೋಡಿ. ಎಸ್, ಕರೆಕ್ಟಾಗಿ ಬಿಗಿನರ್ಸ್ ನೋಡಿ ಏನೇನೋ ತೊಗೋಕೆ ಹೋಗ್ಬೇಡಿ ದಯವಿಟ್ಟು. ನಾನು ಹೇಳ್ತೀನಿ, ಬಿಗಿನರ್ಸ್ ಆಗಿರ್ಬೋದು ಎಕ್ಸ್ಪಿ ನಿಮಗೆ ಮನ ಫುಡ್ಡಲ್ಲಿ ತೊಗೊತಾ ಇದ್ರು ಓಕೆ. ಕ್ರಿಯೇಟಿನ್ ಲೆವೆಲ್ ನೋಡಿ ತುಂಬ ಹೈ ಯಂಗ್ಸ್ಟಾರ್ಗೆ ಹೈನೇ ಇರುತ್ತೆ. ಇವೆಲ್ಲ ಬೇಕಾ ಅನಿಸ್ಬಿಡುತ್ತೆ ಅವೆಲ್ಲ. ಅದೇ ನೋಡಿ ಇವೆಲ್ಲ ಇವತ್ತಿಗೂ ಏನೂ ಇಲ್ಲ, ಏನು ತೊಗೊಂಡಿಲ್ಲ. ಇವತ್ತಿಗೂ ಒಳ್ಳೆ ಸ್ಟ್ರೆಂತ್ ಇದೆ, ಸ್ಟ್ಯಾಮಿನ ಇದೆ, ಬೇರೆ ಲೆವೆಲ್ ಇದೆ. ಇನ್ನೂ ಬೇರೆ ಕಡೆ ಬೇರೆ ಲೆವೆಲೇ ಇದೆ. ಹಂಗಿರ್ಬೇಕು, ಫಿಟ್ಟಾಗಿ ಫಿಟ್ ಇರಬೇಕು. ಒಳ್ಳೆ ಟ್ವೆಂಟಿ ಟ್ವೆಂಟಿ ಮ್ಯಾಚ್ ಅಲ್ಲ, ಒಳ್ಳೆ ಟೆಸ್ಟ್ ಮ್ಯಾಚ್ ಅಲ್ಲಿ ಏನು ಆಡ್ಬೇಕನ್ನೋದು ಗೊತ್ತಿರಬೇಕು. ಕರೆಕ್ಟಾಗಿ ಸ್ಟ್ರೆಂತ್ ಸ್ಟ್ಯಾಮಿನಾ ಎಲ್ಲ ಇರಬೇಕು. ನಾನು ಇಲ್ಲಿವರೆಗೂ ಏನೂ ತೊಗೊಂಡಿಲ್ಲ ಅಂದರೆ ಆರೋಗ್ಯಕರ ಆಹಾರ ತಿಂತೀನಿ ಅಂದರೆ ಸರಿಯಾಗಿ ತಿನ್ನಬೇಕು, ಎಕ್ಸಸೈಸ್ ಮಾಡಬೇಕು ನೋಡಿ. ದೇಹ ದಂಡಿಸೋಕ್ಕೆ ರೆಡಿ ಇರಬೇಕು.
ಇನ್ನೂ ಅಡ್ವಾನ್ಸ್ ಲೆವೆಲಲ್ಲಿ ಯಾವಾಗಂತೂ ಇನ್ನೂ ಬಾಡಿ ಮದುವೆ ಮುಂಚೆ ಅಂದರೆ ಜಿಂಕೆ ಥರ ಎಗರ್ತಾ ಇರ್ತಿದ್ದೆ. ಅಂದರೆ ಅಷ್ಟು ಕಮ್ಮಿ ವೆಯ್ಟು ಎಗರಾಡ ಹೆಂಗೆ ಏಜ್ ಅದು ಅಂತಾರೆ ನೋಡಿ. ತರ್ಟಿ ಕ್ರಾಸ್ ಆದಮೇಲೆ ಅದು ಬೇರೆ ಥರನೇ ಇರುತ್ತೆ ನೋಡಿ. ಎಸ್, ಫಸ್ಟ್ ಬಂದ್ಬಿಟ್ಟು lat pull down, ಬ dumbbell biceps curl and mid rowing ಆಯಿತು. ಇವಾಗ ಬಾರ್ಬಲ್ ಬೈಸಿಪ್ಸ್ ಕರ್ಲ್ ಜಿಗ್ಜಾಗಲ್ಲೇ ವೈಡ್ ನೋಡಿ. ಇದರಲ್ಲಿ ಕ್ಲೋಸ್ ಮಾಡೋದಾಗಿದೆ ಅಲ್ವಾ, ಅದು ಲಾಂಗ್ ಹೆಡ್ ಅಂದರೆ ವರ್ಕ್ ಆಗುತ್ತೆ. ಇದು ಶ ಸಾರಿ, ಇವಾಗ ವೈಡ್ ಮಾಡೋದಾಗಿದೆಯಲ್ವಾ, ಅದು ಶಾರ್ಟ್ ಹೆಡ್ ಮಸಲ್ ವರ್ಕ್ ಆಗುತ್ತೆ. ಕ್ಲೋಸ್ ಮಾಡೋದಾಗಿದೆಯಲ್ಲ, ಲಾಂಗ್ ಹೆಡ್ ಮಸಲ್ ವರ್ಕ್ ಆಗುತ್ತೆ ನೋಡಿ. ವೈಡ್ ಇಟ್ಕೊಂಡು ಮಾಡಿ. ಇದರಲ್ಲಿ ಗ್ರಿಪ್ ಜಿಗ್ಜಾಗ್ ಸ್ವಲ್ಪ ವೈಡ್ ಇಟ್ಕೊಂಡು ಶಾರ್ಟ್ ಹೆಡ್ ಮಸಲ್ ನೋಡಿ, ಅದೇ ಬೈಸೆಪ್ ಬ್ರಾಚಿ ಒಳ್ಳೆ ಬಿಲ್ಡ್ ಆಗ್ಬಿಟ್ರೆ <laughs> ಇಲ್ಲೇ ನೋಡ್ಕೊತಾ ಇದ್ದೀವಿ ಚೆನ್ನಾಗಿ, ಅಂದರೆ ಶೇಪ್ ಚೆನ್ನಾಗಿ ಕಾಣುತ್ತೆ ನೋಡಿ. ಮೇನ್ ಒಳ್ಳೆ ಪ್ರೋಟೀನ್ ಇರಬೇಕು ಪರಗಿ ಒಂದು ಪ ನಾನು ನೋಡಿ ಸ್ವಲ್ಪ ಪ್ರೋಟೀನೇ ಕಮ್ಮಿ ನೋಡಿ, ಅಂದರೆ ತಗೋಬೇಕು ಚೆನ್ನಾಗಿ ಪ್ರೋಟೀನ್. ಪರ್ ಕಿಲೋಗ್ರಾಮ್ ಅಂದರೆ one point five two gra one point five two gram ಆಗಿಬಿಟ್ರೆ ಸೂಪರ್ ನೋಡಿ. ಈ ಪ್ರೊಫೆಷ್ನಲ್ ಬಾಡಿನ ಹಿಂದ್ಗಡೆ ಇರೋರು ನೋಡಿ, ಅವ್ರು ಹಿಂಗಿದೆ, ಮಸಲ್ ಮಾಸ್ ಹೆವಿ ಇರುತ್ತೆ ಅವ್ರದ್ದು. ಅಂದರೆ ತಕ್ಕ ಸರಿಯಾಗಿ ತಿಂತಾರೆ ನೋಡಿ ಅವರು. ಅಂದರೆ ಪ್ರೋಟೀನ್ ಹೈ ಇಟ್ಕೊಂಡಿರ್ತಾರೆ. ಪರ್ ಕಿಲೋಗ್ರಾಮ್ ಅವರು more than one three point four four ಎಲ್ಲ ತ್ರೀ ಪಾಯಿಂಟ್ ಫೈವ್ ಫೋರ್ ಎಲ್ಲ ಇಟ್ಕೊಂಡ್ಬಿಡ್ತಾರೆ ಅನಿಸುತ್ತೆ ನೋಡಿ. ಹೆವಿ ತಿಂತಾರೆ ಅವರು. ಅವ್ರದ್ದು ಬಿಡಿ, ಪ್ರೊಫೆಷ್ನಲ್ ಬೇರೆ ಥರ body building. Yes, forty five degree back rowing ನೋಡಿ, ಕರೆಕ್ಟಾಗಿ ಇಟ್ಕೋಬೇಕು ನೋಡಿ. Full breathe out, slow breathing. ಅದೊಂದು ಪೊಸಿಷನ್ ಕರೆಕ್ಟಾಗಿರಬೇಕು, ಪೋಸ್ಚರ್ ನೀಟಾಗಿರಬೇಕು, ಒಂದು ಸೆಕ್ಸಿಯಾಗಿ ಕಾಣಬೇಕು. ಅಂದರೆ ಕರೆಕ್ಟಾಗಿ ಇರಬೇಕು ನೋಡಿ. ಅಂದರೆ ಕರೆಕ್ಟಾಗಿ ಶೋಲ್ಡರ್, ಹಿಪ್ಪು, ನೀ, ಹ್ಯಾಂಕಲ್ ಕರೆಕ್ಟಾಗಿ ಬರಬೇಕು. ಒಂದು ಸ್ಟೈಲ್, ಒಂದು ಆ್ಯಟಿಟ್ಯೂಡ್, ಎಕ್ಸಸೈಸ್ ಮಾಡ್ತಾಯಿದ್ರೆ ಆ ಥರ ಇರಬೇಕು ನೋಡಿ. Full breathe out, slow breathe in ನೋಡಿ. ಆಮೇಲೆ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ನೋಡಿ. ಎಸ್, ಲಿಂಗುಗೆ ಏನಕ್ಕೆ ಅಂದರೆ ಫಾರ್ಟಿ ಫೈವ್ ಡಿಗ್ರಿ ಅಂದರೆ ನಿಮ್ಗೆ ಗೊತ್ತಾಗ್ತಾ ಇದೆ. ಅಂದರೆ ಎಲ್ಲಿ ಸ್ಕ್ವಾಟ್ ಆಗಿದೆ, ನಿಮಗೆ ಕಾಲು ನೋವಿದೆ ನೋಡಿ. ವಾಕಿಂಗ್ ಎಲ್ಲ ಗೊತ್ತಾಗುತ್ತೆ ನೋವಿದೆ ಅದು. ಎಸ್, ಇಲ್ಲೇ ಕಾನ್ಸಂಟ್ರೇಷನ್ ನೋಡಿ. ಇದು ನನಗೆ ಕಾನ್ಸಂಟ್ರೇಷನ್ ಇಷ್ಟ. ಆಮೇಲೆ ಪೀಚರ್ಕೆಲ್ಲ ಸ್ವಲ್ಪ ಅದು ಶೋಲ್ಡ್ರ್ ಮೂಮೆಂಟ್ ಆಗುತ್ತೆ ಅಂದ್ಬಿಟ್ಟು ದಯವಿಟ್ಟು ಮಾಡ್ತಾಯಿಲ್ಲ ನಾನು. ಅನ್ಕಂಫರ್ಟಬಲ್ ಆದರೆ ಮಾಡೋಕ್ಕೆ ಹೋಗ್ಬಾರ್ದು ನೋಡಿ. ಇದು ನೋಡಿ ಫಿಕ್ಸ್ ಇರುತ್ತೆ. ಶೋಲ್ಡರು ಎಲ್ಬೋ ಒಂದು ಲೆವೆಲ್ಗೆ ಬರುತ್ತೆ. ಎಲ್ಬೋ ಟು ರಿಸ್ಟ್ ಇದೆಯಲ್ಲ, ಅಲ್ಲಿ ಮಾತ್ರ ಮೂಮೆಂಟ್ ಆಗುತ್ತೆ. ಅಲ್ಲಿ ಪೀಚರ್ ಕರ್ಲ್ ಮಾಡಬೇಕಾದ್ರೆ ನಿಮ್ಮದು ಶೋಲ್ಡ್ರ್ ಹಿಂಗೆ ರಿಲೀಸ್ ಮಾಡ್ಬೇಕಾದ್ರೆ ಸ್ವಲ್ಪ ಮೂಮೆಂಟಮ್ ಅಂದರೆ ಮೇಲೆ ಕೆಳಗೆ ಬಂದಂಗೆ ಆಗುತ್ತೆ. ಅದು ಶೋಲ್ಡರ್ ಸ್ವಲ್ಪ ಅನ್ಕಂಫರ್ಟಬಲ್ ಆದರೆ ಆ ಥರ ಮಾಡೋಕ್ಕೆ ಹೋಗ್ಬಾರ್ದು ನೋಡಿ ಅದು. ಅಂದರೆ because ಅದು ಗ್ರಾವಿಟಿ ಪುಲ್ ಡೌನ್ ಇರುತ್ತೆ, ಪುಲ್ ಮಾಡಿದಾಗ ಸ್ವಲ್ಪ ಅದೊಂಥರ ಕಾನ್ಸಂಟ್ರೇಷನ್ ಬೆಸ್ಟು. ಇಲ್ಲ ಕೇಬಲಲ್ಲಿ ಸಿಂಗಲ್ ಹ್ಯಾಂಡಲ್ ನೋಡಿ. ಹ್ಞೂ ಹ್ಞೂ ಯಾರಿಗೋ ಹೇಳ್ಕೊಡ್ತಾ ಇದ್ದೀನಿ, ಅಲ್ಲೇ ಹೇಳ್ತಾ ಇದ್ದೀನಿ ನೋಡಿ. ಹಾಗೆ ನೋಡಿ, ನಾಲೆಜ್ನು ಅಷ್ಟೇ ನೋಡಿ. ನಾನು ಕ್ಲೈಂಟ್ಗೆ ಒಂದು ಸತಿ ಇವೆಲ್ಲ ಕರೆಕ್ಟಾಗಿ ಹೇಳಿರ್ತೀನಿ, ಡಿಸೈನ್ ಮಾಡಿ ಎಕ್ಸಸೈಸ್ ಈ ಥರ ಮಂಡೇ ಇದು ಮಾಡಬೇಕು, ಸಂಡೇ ಅಂದರೆ ಮಂಡೇ ಟು ಸ್ಯಾಟರ್ಡೇವರೆಗೂ ಒಳ್ಳೆ ಸ್ಕೆಡ್ಯೂಲ್ ಹೇಳಿರ್ತೀನಿ, ಈ ಥರ ಮಾಡಬೇಕು. ಯೂಶಲಿ ನಾನು ಹೇಳ್ಕೊಡೋದೇನಂದ್ರೆ ಚೆಸ್ಟು ಬ್ಯಾಕು, ಆಮೇಲೆ ಒಂದಿನ ಆಬ್ಲಿಕ್ಕು, ಒಂದಿನ ಕೋರ್ ಸ್ಟ್ರೆಂತ್, ಒಂದಿನ ಬೈಸೆಪ್ ಟ್ರೈಸೆಪ್ಸ್, ಒಂದಿನ ಶೋಲ್ಡರ್ ಥೈಸ್, ಒಂದಿನ ಇದು ಬಾಕ್ಸ್ ಎಕ್ಸ್ ಕಾರ್ಡಿಯೋ ಎಲ್ಲ ಓವರಾಲ್ ಫಿಟ್ ಆಗಿರ್ಬೇಕು. ಈ ಥರನೇ ಹೇಳಿರ್ತೀನಿ ಅವ್ರಿಗೆ. ಅದ್ರ ಜೊತೆಗೆ ನಾಲೆಜ್ ಅಂದರೆ ಶೇ ನಾಲೆಜ್ನ ನೀವು ಹೇಳ್ಬೇಕು ಅವ್ರಿಗೆ. ಕ್ಲೈಂಟಿಗೆ ನಾಲೆಜ್ ಬಿಲ್ಡ್ ಮಾಡಬೇಕು. ನೀವು ಇಲ್ಲಿಂದ ನೀವು ನೀವು ಕ್ಲೈಂಟ್ ತುಂಬ ಜನ ಇರ್ತಾರೆ ಅಂದ್ಕೊಳ್ಳಿ, ಅವಾಗ ಕ್ರೌಡ್ ಜಾಸ್ತಿ ಇದ್ದಾಗ ನೀವು ಇಲ್ಲಿಂದ ಹೇಳಿದ್ರೆ ಆಯ್ತು. ಎಕ್ಸಸೈಸ್ ನೇಮ್ ಹೇಳ್ಬಿಟ್ರೆ ಮುಗೀತು ನೋಡಿ. ಆ ನೇಮ್ ಹೇಳ್ಬಿಡ್ಬೇಕು, ಅವ್ರಿಗೆ ಏನು ಮಾಡ್ಬೇಕಂತ ಹೇಳ್ಬೇಕು. ಅಲ್ಲಿಂದನೇ ಆ್ಯಕ್ಷನ್ ಮಾಡಿದ್ರು ಗೊತ್ತಾಗುತ್ತೆ ಕೆಲವೊಂದು ಟೈಮ್. ಆ ಥರ ಕ್ಲೈಂಟ್ನ ಹ್ಯಾಂಡಲ್ ಮಾಡೋದು ಗೊತ್ತಿರ್ಬೇಕು ನೋಡಿ. ನಾವು ಎಷ್ಟು ಜನ ಇದ್ದರೂ ಒಬ್ಬ ಟ್ರೈನರ್ ಇದ್ದರೂ ಹ್ಯಾಂಡಲ್ ಮಾಡ್ಬೇಕು, ಐವತ್ತು ಜನ ಇದ್ದರೂ ನೂರು ಜನ ಇದ್ದರೂ ಹ್ಯಾಂಡಲ್ ಮಾಡ್ಬೇಕು ನೋಡಿ. ಟೆನ್ಷನ್ ತೊಗೊಳ್ಳಾರ್ದೆ ಆರಾಮಾಗಿ ಇಲ್ಲಿಂದನೇ ಬ್ಯಾಲೆನ್ಸ್ ಮಾಡ್ತಾ ಇರಬೇಕು. ನಾನಂತೂ ಎಲ್ಲ ಮಾಡಿಬಿಟ್ಟಿದ್ದೀನಿ ನೋಡಿ. ಫ್ಲೋರಲ್ಲಿ ಟ್ರೈನರ್ ಆಗಿರ್ಬೋದು, ಫ್ರಂಟ್ ಡಿಸ್ಕ್ ಆಗಿರ್ಬೋದು, ಎಲ್ಲ ನೋಡ್ಕೋಬೇಕು. ಅದು ಸೂಪರ್ ನೆಕ್ಸ್ಟ್ ಲೆವೆಲ್ ಟ್ರೈನರ್. ಆವಾಗ Owner plus trainer ಆದಾಗ ನೀವು ಎಲ್ಲ ಬ್ಯಾಲೆನ್ಸ್ ಮಾಡ್ಬೋದು, ಎಲ್ಲನೂ ಗೊತ್ತಿರುತ್ತೆ. ಓನರು ಪ್ಲಸ್ ಟ್ರೈನರ್ ಆದವನು ಬಾತ್ರೂಮ್ ತೊಳೆಯೋಕ್ಕೂ ರೆಡಿ ಇರಬೇಕು, ಫ್ರಂಟ್ ಡಿಸ್ಕಲ್ಲೂ ರೆಡಿ ಇರಬೇಕು, ಎಲ್ಲ ಥರ ಇರಬೇಕು ನೋಡಿ. ಅದು ಅದು ಓನರ್ ಕೆಪಾಸಿಟಿ ಆ ಥರ ಬಿಲ್ಡ್ ಆಗಬೇಕು ನೋಡಿ. ಎಸ್, ವಾಟರ್ ಕುಡಿಬೇಕಂತ ಹೇಳ್ತೀನಿ. Four to five litre water ಇರಬೇಕು ನೋಡಿ. ತುಂಬ ಜನ ನೀರು ಕುಡಿಯಲ್ಲ, ನೀರು ಕುಡಿಬೇಕು. ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು. ಇವಾಗ ಕಾರ್ಡಿಯೋ ಕಾರ್ಡಿಯೋ ನೋಡಿ ಅಂದರೆ ಅದು stamina. Any speed exercise speed ಮಾಡಿದಾಗ ಕಾರ್ಡಿಯೋ ವರ್ಕ್ ಆಗುತ್ತೆ, ಅದು ಸ್ಟ್ಯಾಮಿನಾ ಬಿಲ್ಡ್ ಆಗುತ್ತೆ ನೋಡಿ. ಸ್ಟ್ರೆಂತು ಕಾ ವೆಯ್ಟ್ ಟ್ರೈನಿಂಗ್ ಮಾಡಿದಾಗ ನೋಡಿ ಮಸಲ್ ಮಾಸ್ ಬಿಲ್ಡ್ ಆಗಿ ಮತ್ತು ಸ್ಟ್ರೆಂತ್ ಇರಬೇಕು. ಈ ಥರ ಕಾರ್ಡಿಯೋ ಸ್ಟ್ರೆಂತ್ ಇರಬೇಕಂದ್ರೆ, ಸ್ಟ್ಯಾಮಿನಾ ಬಿಲ್ಡ್ ಆಗಬೇಕಂದ್ರೆ ಕಾರ್ಡಿಯೋ ಎಕ್ಸಸೈಸ್ ಮಾಡಬೇಕು ನೋಡಿ. ಅದ್ರ ಜೊತೆಗೆ ಸ್ಟ್ರೆಚಿಂಗ್ ಎಕ್ಸಸೈಸ್ ನೋಡಿ. ಯೋಗ ಯೋಗದಲ್ಲಿ ನೋಡಿ ಸ್ಟ್ರೆಚಿಂಗ್ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಯೋಗ ಮಾಡೋರಿಗೆ ಸ್ಟ್ರೆಂತ್ ಇರಲ್ಲ, ಅವರು ಸ್ಟ್ರೆಂತ್ ವೆಯ್ಟ್ ಟ್ರೈನಿಂಗ್ ಮಾಡಬೇಕು. ತುಂಬ ಜನ ಯೋಗ ಮಾಡೋರು ಏ ಜಿಮ್ಮೆಲ್ಲ ಬೇಡ ಹಂಗೆಲ್ಲ ಎಲ್ಲನೂ. ನಾನು ನೋಡಿ ಯೋಗ ಬೇಡ ಅಂತ ಹೇಳಲ್ಲ, ನಾನು ಯೋಗನೂ ಮಾಡಬೇಕು, ಕಾರ್ಡಿಯೋನೂ ಇರಬೇಕು, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು, ಎಲ್ಲ ಇರಬೇಕು. ಇವಾಗ ಯೋಗ ಮಾಡೋರು ಕೆಲವರೆಲ್ಲ ಜಿಮ್ಮೆಲ್ಲ ಮಾಡಬಾರ್ದು ಅಂತ, ಹಂಗೆಲ್ಲ ತಪ್ಪು ನೋಡಿ. ಎಲ್ಲ ಇರಬೇಕು. ಮಸಲ್ ಮಾಸ್ ಏಜ್ ಆಗ್ತಾ ಆಗ್ತಾ ನಿಮ್ಮ ಮಸಲ್ ಮಾಸ್ ಇರಲ್ಲ ರೀ. ಒಂದು ಏಜಲ್ಲಿರೋಂಥ ಸ್ಟ್ರೆಂತ್ ಒಂದು ಏಜಲ್ಲಿರಲ್ಲ. ದಯವಿಟ್ಟು ವೆಯ್ಟ್ ಟ್ರೈನಿಂಗ್ ಮಾಡಿದ್ರೇ ನೀವು ಫಿಟ್ ಆಗಿರ್ತೀರ, ಅದು ಸ್ಟ್ರೆಂತ್ ಆಗಿರುತ್ತೆ. ನೋಡೋಕೆ ಫಿಟ್ ಆಗಿದ್ದಾರಲ್ಲ, ಒಂದು ಹತ್ತು ಕೆ ಜಿ ಬ್ಯಾಗ್ ಎತ್ತಬೇಕಾದ್ರೆ ಉಫ್ ಉಫ್ ಅನ್ನೋದಲ್ಲ, ಎತ್ಕೊಂಡು ಬರಬೇಕು, ಅದು ಸ್ಟ್ರೆಂತು. ಇವಾಗ ನಮ್ಮದು ತರ್ಡ್ ಫ್ಲೋರ್ ಇದೆ ಅಲ್ವಾ, ಯಾರಾದರೂ ಬರ್ತಿದ್ರೆ ಅಪ್ಪ ಉಫ್ ಉಫ್ ಅಂತಾರೆ. ನೋಡೋಕೆ ಫಿಟ್ಟಾಗಿ ಸಣ್ಣಕ್ಕಿರ್ತಾರೆ, ಬಟ್ ಸ್ಟ್ರೆಂತ್ ಇರಲ್ಲ, ಅದ್ರ ಜೊತೆಗೆ ಸ್ಟ್ಯಾಮಿನಾನೂ ಇರಲ್ಲ ನೋಡಿ. ನೋಡೋಕೆ ಸಣ್ಣಕ್ಕಾಗಿರ್ತಾರೆ, ಅದಲ್ಲ ಫಿಟ್ನೆಸ್ ಅನ್ನೋದು ಓವರಾಲ್ ಎಲ್ಲ ಕಡೆಯಿಂದ ಇರಬೇಕು. ಇವಾಗ ಗೊತ್ತು ನಿಮ್ದು ಯಾವಾಗ ಗೊತ್ತಾಗುತ್ತೆ ಅಂದರೆ, ಎಲ್ಲ ಟ್ರಕ್ಕಿಂಗ್ ಹೋಗಿ ಮೆಟ್ಲು ಹತ್ತಿ ಯಾರ ಮನೆಗಾದರೂ ಲಿಫ್ಟ್ ಎಲ್ಲ ಯೂಸ್ ಮಾಡ್ತೀರಲ್ಲ, ಮಾಡೋಕ್ಕೆ ಹೋಗ್ಬೇಡಿ. ಒಂದು ನಾಲ್ಕು ಫ್ಲೋರ್ ಐದು ಫ್ಲೋರ್ ಹತ್ತಿ ಯಾವಾಗ ಗೊತ್ತಾಗುತ್ತೆ ನಿಮಗೆ, ನಿಮ್ಗೆ ಎಷ್ಟು ಸ್ಟ್ಯಾಮಿನಾ ಇದೆ, ಎಷ್ಟು ಸ್ಟ್ರೆಂತ್ ಇದೆ ಅಂತ. ಅದಕ್ಕೆ ನೋಡಿ ಯೋಗ ಮಾಡೋರು ಆ ಥರ ದಯವಿಟ್ಟು ಹೇಳೋಕೆ ಹೋಗ್ಬೇಡಿ. ನಾನು ಕೆಲವು ಫ್ರೆಂಡ್ಸ್ಗಳು ಹೇಳಿದ್ರು ಇದೇ ಥರನೇ, ಅವ್ರಿಗೆ ಹೇಳ್ತಾ ಇರೋದು ಇದು. ದಯವಿಟ್ಟು ಎಲ್ಲ ಇರಬೇಕು, ಓವರಾಲ್ ಫಿಟ್ ಆಗಿರ್ಬೇಕು ನೋಡಿ. ನಾವು ನೋಡಿ ಹೆಂಗೆ ಸಜೆಸ್ಟ್ ಮಾಡ್ತೀವಿ ಅಂದರೆ, ಯಾವುದು ಒಳ್ಳೇದಿರುತ್ತೆ ಖಂಡಿತ ಸಜೆಸ್ಟ್ ಮಾಡಬೇಕು, ಹೋಗಿ ಅದು ಮಾಡಿ ಅಂತ. ಯೋಗ ಮಾಡೋರು ವೆಯ್ಟ್ ಟ್ರೈನಿಂಗ್ ಮಾಡಿ, ಎಲ್ಲ ಇರಬೇಕು, ಓವರಾಲ್ ಫಿಟ್ ಆಗಿರಬೇಕು. ಅಂದರೆ ಕಮ್ಮಿ ಪರ್ಸೆಂಟೇಜಲ್ಲಿ ವೆಯ್ಟ್ ಟ್ರೈನಿಂಗ್ ಅಂದರೆ ನಿಮಗೆ ಬಂದ ಕೂಡಲೇ ಹತ್ತು ಕೆ ಜಿ ಐವತ್ತು ಕೆ ಜಿ ಹತ್ತಲ್ಲ, ಆ ಥರ ಎಲ್ಲ ಗ್ರ್ಯಾಜುವಲಾಗಿ ಒನ್ ಕೆ ಜಿ ನಿಮ್ಮ ಸ್ಟ್ಯಾಮಿನಾ ಸ್ಟ್ರೆಂತು ನಿಧಾನವಾಗಿ ಗ್ರ್ಯಾಜುವಲಾಗಿ ಕರ್ಕೊಂಡು ಹೋಗ್ತಾರೆ. ಎಸ್, ಅದಕ್ಕೆ ಹೇಳೋದು ಎಕ್ಸ್ಪೀರಿಯನ್ಸು ಟ್ರೈನರ್ ಎಲ್ಲ ನಿಮ್ಗೆ ಕರೆಕ್ಟಾಗಿ ಕರ್ಕೊಂಡು ಹೋಗ್ತಾರೆ, ಎಲ್ಲ ನಾಲೆಜ್ ಬಿಲ್ಡ್ ಆಗುತ್ತೆ.
ಅದ್ರ ಜೊತೆಗೆ ಆರೋಗ್ಯಕರ ಆಹಾರ ತಿನ್ನಿ, ಸ್ಟ್ರೆಚಿಂಗ್ ಎಕ್ಸಸೈಸ್ ಮಾಡಿ. ದಯವಿಟ್ಟು ಎಕ್ಸಸೈಸ್ ಆದಮೇಲೆ ಸ್ಟ್ರೆಚಿಂಗ್ ಮಾಡಲ್ಲ ನೋಡಿ, ತುಂಬ ಜನ ಹಂಗೆ ಹೋಗ್ತಾರೆ. ಎಲ್ಲ ಥರ ಇರಬೇಕು, ಓವರಾಲ್ ಫಿಟ್. ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ, ಇನ್ನೊಬ್ರಿಗೆ ಗೌರವ ಕೊಡಿ, ನೀವು ಗೌರವ ತಗೊಳ್ಳಿ. ಎಸ್, ನೋಡೋಣ ನೈಂಟಿ ಡೇಸಲ್ಲಿ ಏನೇನು ಎಸ್ ಎಸ್ ಐ ಎಷ್ಟೆಷ್ಟು ಯಾವ ಥರ ಫಿಟ್ ಆಗ್ತೀನಿ ಅನ್ನೋದು. ಮೇನ್ ಅಂದರೆ ಸ್ಟ್ರಿಕ್ಟಾಗಿ ಡಯಟ್ ಮಾಡಬೇಕು ನೋಡಿ. ಫಿಸಿಕಲಿ ಫಿಟ್ ಆಗಿದ್ದೀನಿ, ಮೆಂಟಲಿ ಸಿಕ್ಕಾಪಟ್ಟೆ ಮೆಂಟಲಿ ಹೆವಿ ಕಷ್ಟ ನೋಡಿ. ಅದೆಲ್ಲ ಅದು ಇದು ಟೆನ್ಷನ್ ಇರುತ್ತೆ ಮನುಷ್ಯನಿಗೆ, ಅದನ್ನೆಲ್ಲ ಫೈಟ್ ಮಾಡಿ ಆಚೆ ಬರಬೇಕು ನೋಡಿ. Yes, thank you so much. ದಯವಿಟ್ಟು ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಆ್ಯಕ್ಚುಲಿ ಅದು ತೌಸಂಡ್ ಸಬ್ಸ್ಕ್ರೈಬರ್ ಟಾರ್ಗೆಟ್ ಇದೆ, ಅದಾದಮೇಲೆ ಅರ್ನಿಂಗ್ ಸ್ಟಾರ್ಟ್ ಆಗುತ್ತೆ. ಅದ್ರ ಜೊತೆಗೆ ನೋಡೋಣ ಏನೇನಾಗುತ್ತೆ. Thank you, thank you so much. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.